ಸ್ನೇಹಿತರೆ, ಹೈದರ್ ಅಲಿ ಮರ್ಡರ್ ಕೇಸ್ಗೂ ಅಂಡರ್ ವರ್ಲ್ಡ್ಗೂ ಏನ್ರಿ ಲಿಂಕು ಅಂತ ಕೇಳ್ತೀರಾ? ಇದೇ ಇದೇ ಶಿವಾಜಿನಗರದ ಹಳೆ ಪಂಟ್ರು ಕೋಳಿ ಫಯಾಜ್ ತನ್ವೀರ್ನಂತಹ ರೌಡಿಗಳ ತಂಟೆಗೆ ಬೇರೆ ಯಾವುದೇ ರೌಡಿಗಳು ಎಂಟ್ರಿ ಆಗ್ತಿರ್ಲಿಲ್ಲ. ಅವರವರೇ ಒಡೆದಾಡ್ಕೊಳ್ತಿದ್ರು, ಒಂದಾಗ್ತಿದ್ರು. ಆದ್ರೆ ಅವರನ್ನ ಬೇರೆಯವರು ಯಾರಾದ್ರೂ ಮುಟ್ಟೋದಕ್ಕೆ ಬಂದ್ರೆ ಅವರೆಲ್ಲ ತಮ್ಮ ದುಶ್ಮನಿ ಮರೆತು ಒಂದಾಗಿ ನುಗ್ಗಿ ಹೊಡಿತಿದ್ರು. ಇಲ್ಲೂ ಅದೇ ಆಗಿರೋದು. ಹೈದರ್ ಎಂಬ ಕೊಲೆಯಾದ ರೌಡಿ ಶೀಟರ್ ನಾಜ್ ಹೈದರ್ ಹತ್ಯೆ ಮಾಡಿದ ಇಬ್ಬರು ರೌಡಿಗಳೇ. ಇವರ ತಂಟೆಗೆ ಬೇರೆ ಜನ ಬರೋದಕ್ಕೆ ಹೆದರ್ತಿದ್ರು. ಅದಕ್ಕೆ ಹೇಳಿದ್ದು ಇದು ಅಂಡರ್ ವರ್ಲ್ಡ್ ಅಂತ, ಬೇರೆಯವರಿಗೆ ಪ್ರವೇಶವಿಲ್ಲ ಇಲ್ಲಿ. ಇಷ್ಟಕ್ಕೂ ಹೈದರ್ನ ಹೊಡೆದಿದ್ದು ಯಾರು, ಯಾಕೆ, ಈ ಕುರಿತಾದ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಂದು ಹೈದರ್ ಹತ್ಯೆ ಕೇಸ್ನಲ್ಲಿ ದಿನಕ್ಕೊಂದು ಕ್ಷಣಕ್ಕೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಹೋಗ್ತಿದೆ. ಅಶೋಕ್ ನಗರ ಪೊಲೀಸ್ ಠಾಣೆಯ ಕೂಗಳತೆಯ ದೂರದಲ್ಲೇ ಹೈದರನ್ನ ರಸ್ತೆಯೆಲ್ಲ ನೆತ್ತರು ಇಟ್ಟಾಡುವಂತೆ ಹೊಡೆದು ಬಿಸಾಕಿ ಎಸ್ಕೇಪ್ ಆಗಿದ್ರು. ಯಾರಿಗುರು ಹಿಂಗ್ ಹೊಡೆದ್ರು, ಎಷ್ಟು ಮೀಟರ್ ಇರಬೇಡ ಇವರಿಗೆ ಅಂತ ಇಡೀ ಬೆಂಗಳೂರಿಗರೇ ಮಾತನಾಡಿಕೊಳ್ಳತೊಡಗಿದ್ರು. ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೊರಟ ಡಿ ಕೆ she ಅವರ ಪಕ್ಷದ ಕಾರ್ಯಕರ್ತನೇ ಕೊಲೆ ಆಗಿದ್ದಾನೆ ಅಂತ, ಸಾಲದಕ್ಕೆ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಿದೆ ಅಂತ ವಿರೋಧ ಪಕ್ಷದವರು ಗುಮ್ಮಿದ್ರು. ಪೊಲೀಸರಿಗೆ ಪ್ರೆಷರ್ ಜಾಸ್ತಿ ಆಯಿತು. ಶೀಘ್ರವೇ ಆರೋಪಿಗಳನ್ನು ಬಂಧಿಸಬೇಕಾದ ಒತ್ತಡದಲ್ಲಿ ಪೊಲೀಸರು. ಹೈದರ್ ಹತ್ಯೆ ಆರೋಪಿಗಳ ಜಾಡು ಹಿಡಿದು ಹೊರಟ ಪೊಲೀಸರಿಗೆ ಮೊದಲು ಎದುರಾಗಿದೆ ಅಪ್ಪ ಮಗ. ಅಪ್ಪ ಶಾಸಕ ಎನ್ ಎ ಹ್ಯಾರಿಸ್, ಅವರ ಮಗ ಯೂತ್ ಕಾಂಗ್ರೆಸ್ನ ಪವರ್ಫುಲ್ ಲೀಡರ್ ನಲ್ಪಾಡ್. ಯಾಕೆ ಇವರ ಹೆಸರು ಕೊಲೆ ಕೇಸ್ನಲ್ಲಿ ಕೇಳಿ ಬಂತು ಅಂದ್ರೆ, ಇದೇ ಹೈದರ್ ಅಂಡ್ ಹತ್ಯೆಯ ಆರೋಪಿ ಇವರುಗಳ ಜೊತೆಯಲ್ಲಿ ಗುರುತಿಸಿಕೊಂಡಿದ್ರು ಎನ್ನುವುದು. ಪೊಲೀಸ್ ತನಿಖೆಯಲ್ಲಿ ಮೊಹಮ್ಮದ್ ನಲ್ಪಾಡ್ ಹೆಸರು ತಳುಕು ಹಾಕಿಕೊಳ್ಳಲು ಕಾರಣವಾಯಿತು. ಜಾಡು ಹಿಡಿದು ಹೊರಟ ಪೊಲೀಸರ ಕೈಗೆ ಹತ್ಯೆಯ ಪ್ರಮುಖ ಆರೋಪಿ ತಗಲಾಕೊಂಡ. ಆತನೇ ನಾಜ್. ಹೈದರ್ ಮತ್ತು ನಾಜ್ ಇಬ್ಬರು ಏನು ಹುಟ್ಟುತ್ತಾ ದುಶ್ಮನಿಗಳೇನಲ್ಲ, ಹಾಗಂತ ಚಡ್ಡಿ ದೋಸ್ತ್ಗಳಂತೂ ಅಲ್ವೇ ಅಲ್ಲ. ಇಬ್ಬರು ಶಾಸಕರಾದ ಎನ್ ಎ ಹ್ಯಾರಿಸ್ ಅವರ ಒಂದೇ ಪಾಳಯದಲ್ಲಿ ಗುರುತಿಸಿಕೊಂಡಿದ್ರು. ಆದರೂ ಇಬ್ಬರ ನಡುವೆ ಲ್ಯಾಂಡು ಪೊಲಿಟಿಕಲ್ ಮ್ಯಾಟ್ರಿಗೆ ದುಶ್ಮನಿ ಸ್ಟಾರ್ಟ್ ಆಗಿತ್ತು. ಹೀಗೆ ಒಂದು ವರ್ಷದ ಹಿಂದೆ ಲೋಕಲ್ ಲೀಡರ್ಸ್ಗಳು ಇಬ್ಬರನ್ನು ಕರೆದು ಕೂರಿಸಿ ರಾಜಿ ಮಾಡಿ ಕಳುಹಿಸಿದ್ರು. ಇಬ್ಬರು ಹೆಗಲ ಮೇಲೆ ಕೈಹಾಕಿ ಫೋಟೋಗೆ ಫೋಸ್ ಕೊಟ್ಟಿದ್ದು ಆಯ್ತು. ಆದ್ರೂ ಈ ಮಧ್ಯೆ ಲ್ಯಾಂಡ್ ವಿಷಯಕ್ಕೆ ಹೈದರ್ ಮತ್ತು ನಾಜ್ ನಡುವೆ ದುಶ್ಮನಿ ಬೆಳೆದಿತ್ತು.
ಸಾಲದಕ್ಕೆ ಇತ್ತೀಚೆಗೆ ಬಿಬಿಎಂಪಿ ಎಲೆಕ್ಷನ್ ಬೇರೆ ಅನೌನ್ಸ್ ಆಗುವ ಲಕ್ಷಣಗಳು ಕಾಣಿಸಿಕೊಂಡಾಗ ಅಲ್ಲಿಯೂ ಹೈದರ್ ಅಂಡ್ ನಾಜ್ ನಡುವೆ ವೈಮನಸ್ಯ ಬೆಳೆಯಿತು. ಇದು ಕೊಲೆ ಹಂತಕ್ಕೆ ಹೋಗಿ ಎಂಡ್ ಆಗಿದೆ. ಹತ್ಯೆಗೆ ದುಬೈ ಮೂಲದ ಉದ್ಯಮಿಯೊಬ್ಬರು ಹಣ ಒದಗಿಸಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಿದೆ. ಒಟ್ಟಾರೆ ಪೊಲೀಸರಿಗೆ ಇದೊಂದು ತಲೆನೋವಿನ ಕೇಸಾಗಿದೆ. ಇನ್ನೂ ಕೂಡ ಕೊಲೆಗೆ ಕರೆಕ್ಟ್ ಆದ ರೀಸನ್ ಏನು ಎಂಬುದು ತನಿಖೆಯನ್ನ ಮಾಡ್ತಲೇ ಇದ್ದಾರೆ. ತನಿಖೆ ಪೂರ್ಣಗೊಂಡ ನಂತರವಷ್ಟೇ ಕರೆಕ್ಟ್ ಮಾಹಿತಿ ದೊರಕಲಿದೆ. ಯಾವೆಲ್ಲ ರಾಜಕಾರಣಿಗಳ ಕೈವಾಡ ಇದೆ ಎನ್ನುವುದು ಕೂಡ ಬೆಳಕಿಗೆ ಬರಲಿದೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.